ಹಂಚಬೇಕು ಅಂತ ಸುಮಾರು ಐದು ತಾಸುಗಳ ಕಾಲ ವಿರಮಿಸದೆ ಮಾತಾಡಿದಂತ ಒಬ್ಬ ಅಪರೂಪದ ನಾಯಕ ನಮ್ಮ ಕಾಗೋಡು ತಿಮ್ಮಪ್ಪನವರು. ಬಹಳ ಪ್ರೀತಿಯಿಂದ ನಾನು ಹೇಳಲಿಕ್ಕೆ, ಊರನ್ನ, ನಮ್ಮ ಜಿಲ್ಲೆಯನ್ನ, ನಮ್ಮ ತಾಲೂಕನ್ನ ಬೆಳಗಿದಂತಹ ಒಬ್ಬ ಅಪರೂಪದ ವ್ಯಕ್ತಿ ಮಾನ್ಯ ಕಾಗೋಡು ತಿಮ್ಮಪ್ಪನವರು ಅಂತ ಅತ್ಯಂತ ಪ್ರೀತಿಯಿಂದ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಒಂದು ಚೂರು ಸ್ವಾರ್ಥವಿಲ್ಲದೆ ನಮ್ಮ ನಾಡಿನ ಜನರ ಕೆಲಸವನ್ನು ಮಾಡಿದಂತಹ ಅಪರೂಪದಲ್ಲಿಯೇ ಅಪರೂಪದ ವ್ಯಕ್ತಿ ನಮ್ಮ ಕಾಗೋಡು ತಿಮ್ಮಪ್ಪನವರು ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಅವರನ್ನ ಅತ್ಯಂತ ಪ್ರೀತಿಯಿಂದ ನಾವು ಇವತ್ತು.
ಅಪರೂಪವಾದಂಥ ರೀತಿಯಲ್ಲಿ ಮಾತನಾಡಿರ್ತಕ್ಕಂಥ ನನ್ನ ಆತ್ಮೀಯರು ಆದಂಥ ಗೋಪಾಲಕೃಷ್ಣ ಬೇಳೂರವರೇ, ಈ ಕಾರ್ಯಕ್ರಮದಲ್ಲಿ ವಿಶೇಷ ಆಹ್ವಾನಿತರಾಗಿ ಬಂದಿರತಕ್ಕಂಥ ಮತ್ತು ನಮ್ಮ ಅಸಿಸ್ಟೆಂಟ್ ಕಮಿಷನರು ಆಗಿರ್ತಕ್ಕಂಥ ಗೆಳೆಯ ಯತೀಶ್ ರವರೇ, ತುಂಬಾ ಸಂತೋಷ ಆಗಿದೆ. ಈ ಕಾರ್ಯಕ್ರಮವನ್ನ ಬಲಿಜ ಸಮಾಜದವರು ಏರ್ಪಡಿಸಿರ್ತಕ್ಕಂಥದ್ದು ಒಂದು ಅಪರೂಪವಾದಂಥ ಕೆಲಸ ಇದು. ಇವತ್ತು ಬದಲಾವಣೆ ಕಾಲದಲ್ಲಿ ಇದ್ದೀವಿ. ನೀವಿಷ್ಟು ಜನ ಮಹಿಳೆಯರು ಇವತ್ತು ಸೇರಿದ್ದೀರಿ. ನಾವು ಸರ್ಕಾರದಲ್ಲಿರುವಾಗ ಮಹಿಳೆಯರಿಗೆ ಅನೇಕ ವಿಶೇಷವಾದಂಥ ಸೌಲಭ್ಯವನ್ನು ಒದಗಿಸಿಕೊಟ್ಟಿದ್ದೀವಿ. ಅದು ನಗರ ಪಂಚಾಯತಿಯಲ್ಲಿರ್ಬೋದು, ಪಟ ಗ್ರಾಮ ಪಂಚಾಯತಿಯಲ್ಲಿರ್ಬೋದು, ಬೇರೆ
Fifty percent. Fifty fifty percent.
Fifty percent ಇದೆ. ಇದು ಯಾತಕ್ಕೆ ಅಂತ ಹೇಳಿದ್ರೆ, ಪಂಚಾಯತಿ ಇದೆಲ್ಲ ಇದು ಸಮಾಜ ಮಹಿಳೆ ಮತ್ತು ಪುರುಷರಿಂದ ಕೂಡಿರ್ತಕ್ಕಂಥ ಸಮಾಜ ಇದು. ವೋಟ್ ಕೊಡುವಾಗ ಎಲ್ಲರಿಗೂ ಒಂದೇನೆ. ವೋಟ್ ಕೊಟ್ಟು ಆರಿಸಿ ಬಂದಾದ ಮೇಲೆ ಅಧಿಕಾರ ವಹಿಸ್ಕೊಳ್ಳೋದಕ್ಕೆ ಎಲ್ಲರಿಗೂ ಸಮಾನವೇ.
ಆದ್ರಿಂದ ಇವತ್ತು ಸಮಾಜದಲ್ಲಿ ಮಹಿಳೆಯರು ಹೆಚ್ಚು ವಿದ್ಯಾವಂತರಾಗಿ ತಿಳುವಳಿಕೆಯಾಗಿ ಬೆಳೆದ್ರೆ ಸಮಾಜವನ್ನ ಬೆಳೆಸಬಹುದು, ಸಮಾಜವೂ ಕೂಡ ಬೆಳಗಬಹುದು. ಇಲ್ಲದ್ರೆ ಆಗೋದಿಲ್ಲ. ಯಾಕಂದ್ರೆ ನಾನು ಬದುಕಿಬಿಟ್ಟಿದ್ದೀನಿ. ಅದರಿಂದ ನಿಮ್ಮಲ್ಲಿ ಬಂದು ಒಂದು ಸಣ್ಣ ಸಮಾಜ, ಇದರಲ್ಲಿ ಬೆಳವಣಿಗೆ ಆಗ್ಬೇಕಾದಂತ ಅಗತ್ಯ ಇದೆ. ಇದ್ದೇವೆ. ನಿಮ್ಮೆಲ್ಲರ ಆಶೀರ್ವಾದ ಬಲದಿಂದ ನಾನು ಇದುವರೆಗೂ ಬದುಕಿದ್ದೇನೆ. ಇಷ್ಟು ಮಾತ್ರ ಈ ಸಂದರ್ಭದಲ್ಲಿ ಹೇಳಿ, ನೀವು ಬಹಳ ಒಂದು ಸಮಾಜದವರಾಗಿ ಈ ಒಂದು ಕಾರ್ಯಕ್ರಮವನ್ನ ಇಷ್ಟು ಸುಸಂಸ್ಕೃತವಾಗಿ ಸೇರಿಸಿ ಈ ಕಾರ್ಯಕ್ರಮ ನಡೆಯೋದಕ್ಕೆ ಅವಕಾಶ ಮಾಡಿ.